ಸರ್, ಮತ್ತೊಂದ್ ಕಡೆಗೆ ಸಿದ್ದರಾಮಯ್ಯನವರು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ, OBC ಇದಕ್ಕೆ ಘಟಕಕ್ಕೆಲ್ಲ ನೇತೃತ್ವ ವಹಿಸ್ತಾ ಇದಾರೆ ಅನ್ನೋಂಥ ಚರ್ಚೆಗಳಾಗ್ತಾ ಇದೆ ಸರ್.
ಅದ್ರ ನೋಡಿ ಅವರೇ ಉತ್ತರ ಕೊಡಬೇಕು, ನಾವು ಕೊಡ್ಲಿಕ್ಕೆ ಆಗೋಲ್ಲ. ಅವ್ರು ಯಾಕೆ ಮಾಡಿದ್ದಾರೆ, ಯಾವ ಸಂದರ್ಭದಾಗ ಮಾಡಿದ್ದಾರೆ, ಅವ್ರನ್ನ ಅದಕ್ಕೆ ಏನು ಸಲಹೆಗಾರ ಏನು ಮಾಡಿದ್ದಾರೆ ಅದು
ಮಂಡಳಿ ಸದಸ್ಯರಾಗಿದ್ದಾರೆ ಸರ್.
OBCಗೆ
ಜುಲೈ 15ಕ್ಕೆ ಮೀಟಿಂಗ್ ಬೇರೆ ಇದೆ Bengaluru ಲ್ಲಿ.
ಅದು ನೋಡೋಣ, ಇನ್ನೂ ಮೊನ್ನೆ ಮಾಡಿದ್ದಾರೆ, ಗೊತ್ತಿಲ್ಲ ಅದು ಯಾಕೆ ಮಾಡಿದ್ದಾರೆ ಅಂತ. ಸೊ ಅವ್ರು ಏನಾರ ಅವ್ರ ಹೆಲ್ಪ್ ತೊಗೊಳ್ಳಿಕ್ಕೆ, ಅವ್ರ ಅನುಭವ ಉಪಯೋಗ ಮಾಡಲಿಕ್ಕೆ ಮಾಡಿರ್ಬೋದು. OBCಗೆ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅನುಕೂಲ ಅಂತ ಮಾಡಿರ್ಬೋದು. ಸೊ ಕಾದ್ ನೋಡೋಣ, ಅದಕ್ಕೂ ಈ ಸದ್ಯ ತಕ್ಷಣ ಹೇಳಲಿಕ್ಕೆ ಆಗೋಲ್ಲ.
ಯಾಕಂದ್ರೆ ಸರ್, ನೀವು ಮೊದಲಿಂದನೂ ಕೂಡ ಅವರಿಂದ ಅವ್ರ ಜೊತೆಗೆ ಅಹಿಂದ ಲೆಕ್ಕಾಚಾರದಲ್ಲೆಲ್ಲ ಅವ್ರ ಜೊತೆಗಿದ್ದವರು. ರಾಷ್ಟ್ರ ಮಟ್ಟದಲ್ಲಿ ಆ ರೀತಿಯ ಅವಶ್ಯಕತೆ ಇದೆಯಾ ಸರ್?
ಯಾಕಿಲ್ಲ ರೀ, ಮತ್ತು ಅವರ ಅನುಭವ ಪಡೀಲೇಬೇಕಲ್ಲ. ಅದು ಕೇವಲ ಕರ್ನಾಟಕಕ್ಕೆ ಸೀಮಿತ ಆಗದೆ ಇಡೀ ದೇಶಕ್ಕೆ ಅವರ ಅನುಭವ ಅನುಕೂಲ ಆಗ್ಬೇಕಲ್ಲ. ಸೊ ಮಾಡೋದ್ರಲ್ಲಿ ತಪ್ಪೇನಿಲ್ಲ ರೀ. ಅದ್ರ ಅರ್ಥ ಅವರು ಡೆಲ್ಲಿಗೆ ಹೋಗ್ತಾರೆ, ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರಂತಲ್ಲ. ಅಡ್ವೈಸರ್
ಇಲ್ಲಿ ಮುಖ್ಯಮಂತ್ರಿಯಾಗಿ ಮುಂದುವರ್ಕೊಂಡೆ ಅಲ್ಲಿ
ಇದ್ದೇ ಅದು ಅಡ್ವೈಸರ್ ಅಂತ ಮಾಡಿರ್ತಾರೆ. ಅದ್ರ ಅರ್ಥ ಅವ್ರು CM ಬಿಡ್ತಾರೆ ಅಂತ ಏನು ಹೇಳಲಿಕ್ಕೆ ಆಗೋಲ್ಲ. ಸೊ ಅವ್ರ ಉಪಯೋಗ ತೊಗೊಳ್ಳಿಕ್ಕೆ ಹೈಕಮಾಂಡ್ ಏನು ನಿರ್ಧಾರ ಮಾಡಿರ್ಬೋದು.
KPCC ಅಧ್ಯಕ್ಷರ ವಿಚಾರ ಏನಾದ್ರು ಚರ್ಚೆ ಆಗುತ್ತೆ ಸರ್, ಬದಲಾವಣೆ ಆ ಥರದ್ದು?
ಸಾರಿ, ಅದನ್ನೆಲ್ಲ ನೀವು ಅಲ್ಲೇ ಕೇಳಬೇಕು. ನನಗೆ ಕೇಳಿ ನಾ ಏನು ಮಾಡೋ, ನಾನು ಏನು ಹೈಕಮಾಂಡು ಅಲ್ಲ, ಏನೂ ಅಲ್ಲ. ನೀವು ಡೆಲ್ಲಿಯಲ್ಲಿ ಕೇಳಿದ್ರೆ ಹೋಗಿ ಬರ್ತಾರೆ, ಅವ್ರನ್ನೇ ಕೇಳಿದ್ರೆ DCM CMಗೂ ಸರಿಯಾದ ಉತ್ತರ ನಿಮ್ಗೆ ಸಿಗ್ಬೋದು.
ಯಾಕಂದ್ರೆ Bjp ಅವರೆಲ್ಲ ಈಗ ಶುರು ಮಾಡ್ಕೊಂಡಿದ್ದಾರೆ ಸರ್, ಇದು ಸಿದ್ದರಾಮಯ್ಯನವ್ರಿಗೆ ಗೇಟ್ ಪಾಸ್ ಆ ಕಾರಣಕ್ಕೋಸ್ಕರ ಮಾಡಿದ್ದಾರೆ ಅನ್ನೋಂಥದ್ದು ಎಲ್ಲ Bjp ನಾಯಕರೆಲ್ಲ ಅದನ್ನ ಹೇಳ್ತಾ ಇದ್ದಾರೆ ಸರ್.
ಅದು ಅವರ ಅಭಿಪ್ರಾಯ ಅಷ್ಟೇ ರೀ, ಅವ್ರ ಅಭಿಪ್ರಾಯ ಅದು, ಅವ್ರ ಪಕ್ಷದ ಅಭಿಪ್ರಾಯ ಅಷ್ಟೇ. ಅವರ ಇಡೀ ರಾಜ್ಯದ ಅಭಿಪ್ರಾಯ ಅಥವಾ ನಮ್ಮ ಪಕ್ಷದ ಅಭಿಪ್ರಾಯ ಅಲ್ಲ. ಅವ್ರ ಅಭಿಪ್ರಾಯ ಹೇಳಿಕರು ಸ್ವತಂತ್ರ ಇದ್ದಾರೆ, ಹೇಳ್ತಾರೆ ಅವ್ರು.